ಅದೇ ರೀತಿಯಾಗಿ ಮತ್ತೊಂದು ಮಾತು ಹೇಳಲು ಇಷ್ಟಪಡ್ತೇವೆ ಈ ವೇದಿಕೆಯಲ್ಲಿ. ಆ ಯಾವಾಗ ಅರಿವು ಇರೋದಿಲ್ಲ ಅವರು ಮುಂದೆ ಬರೋದಿಲ್ಲ. ಕಾರ್ಮಿಕರು ಅಲ್ಲದೆ ಇರುವಂತವರು ಬೇಗನೆ ಅರಿವು ಮೂಡಿಸ್ಕೊಂಡು ಆ ಸವಲತ್ತುಗಳನ್ನು ಪಡ್ಕೊಳ್ತಾ ಇದ್ದಾರೆ. ಹೆರಿಗೆ ಸಹಾಯಧನ ಆಗಿರ್ಬೋದು, ಅಂಗವೈಫಲ್ಯತೆ ಸಹಾಯಧನ, ಆಕ್ಸಿಡೆಂಟ್ ಬೆನಿಫಿಟ್, ಮರಣ ಸೌಲಭ್ಯ ಬರುತ್ತೆ. ನಾವು ಯಾವ ರೀತಿ ನಡ್ಕೊಂಡು ಹೋಗ್ಬೇಕು, ನಮ್ಗೆ ಏನ್ ಸೇಫ್ಟಿ ಇದೆ ಅನ್ನೋದನ್ನ ಮೇಡಮ್ ಅವರೀಗ ನಿಮ್ಗೆ ತಿಳಿಸ್ಕೊಟ್ಟಿದ್ದಾರೆ.
ಅವ್ರು ಬಂದು ಯೆಲ್ಲೋ ಬ್ಯಾಡ್ಜ್ ಇರ್ಬೇಕು. ಯೆಲ್ಲೋ ಬ್ಯಾಡ್ಜ್ ತಗೊಂಡ್ ಬಂದು ನಮ್ಮಲ್ಲಿ ಐವತ್ತು ರೂಪಾಯಿ ಫೀಸ್ ಇರುತ್ತೆ. ಆನ್ಲೈನ್ ಅಲ್ಲಿ ಬಂದು ನಮ್ಮಲ್ಲಿ ನೋಂದಣಿ ಮಾಡ್ಕೊಂಡ್ರೆ ಆ, ಏನಾದ್ರು ಆಕ್ಸಿಡೆಂಟ್ ಆದ್ರೆ ಅವ್ರ ಅವಲಂಬಿತರಿಗೆ ಪರಿಹಾರ ಹೋಗುತ್ತೆ. ಆಕ್ಸಿಡೆಂಟ್ ಅಲ್ಲಿ ಏನಾದ್ರು ಶಾಶ್ವತ ಅಂಗವಿಕಲತೆ ಆದ್ರೆ ಅವರಿಗೆ, ಆಮೇಲೆ ಆ, ಆ, ಅವ್ರ ಶಾಶ್ವತ ಅಂಗವಿಕಲತೆ ಆದ್ರೆ ಆ, ಎರಡು ಲಕ್ಷ ದುಡ್ಡು, ಮತ್ತೆ ಆ, ಮಿನಿ- ಕಡಿಮೆ ಆ, ಏನಾದ್ರು ಶಾಶ್ವತ ಆ, ಕಡಿಮೆ ದೌರ್ಬಲ್ಯ ಆದ್ರೆ ಅವ್ರಿಗೆ ಒಂದ್ ಲಕ್ಷ ಗಂಟ ಬರುತ್ತೆ. ಅದು, ಆ, ಮತ್ತೆ ಮೋಟಾರ್ ಟ್ರಾನ್ಸ್ಪೋರ್ಟ್ ಮಾಡ್ಕೋಬಹುದು. ಅದರಲ್ಲಿ ಚಿಕ್ಕ ಕಲೆ, ಸಾಹಿತ್ಯ, ಈ ಪ್ಲಾಟ್ಫಾರ್ಮ್ ಅಲ್ಲಿ ಯಾರು ಕಾರ್ಯಕರ್ತರಿದ್ದಾರೆ ಸಿನಿ ಸಿನಿ ರಂಗದಲ್ಲಿ, ಸ- ಸಿನಿಮಾ ಯಾರೇ ನಾಟಕ ಧಾರಾವಾಹಿ ಇಂಥವ್ರು ಕೂಡ ಬಂದು ನಮ್ಮಲ್ಲಿ ನೋಂದಣಿ ಮಾಡ್ಕೋಬಹುದು. ಹಾಗಾಗಿ ಹಲವು ಯೋಜನೆಗಳಿದೆ. ಯಾವ್ಯಾವ ಕ್ಯಾಟಗರಿ ಇದ್ದಾರೆ ಅವರು ಅದ್ರ ಬಗ್ಗೆ ನಾವು ಸಂಘಟನೆಗಳಲ್ಲಿ ಸಂಘಗಳು ಕೂಡ ಮಾಹಿತಿ ಕೊಡ್ತಾ ಇದ್ದೀವಿ. ಆತರ ಬೇರೆ ಬೇರೆ ವರ್ಗದ ಕಾರ್- ಕಾರ್ಮಿಕರು ಯಾರ್ಯಾರು ಇದ್ದೀರಾ ಅವ್ರು ಬಂದು ಯಾವ್ಯಾವ ವೃತ್ತಿ ಮಾಡ್ತಾರೆ ಅದ್ರ ಪ್ರಕಾರ ನೀವು ನೋಂದಣಿ ಮಾಡ್ಕೊಂಡು ಸೌಲಭ್ಯನ ಪಡ್ಕೋಬೇಕಂತ ಕೇಳ್ಕೊಳ್ತೇನೆ.
ಎರಡನೇದಾಗಿ ಹಾಗೆಯೇ ವೃತ್ತಿಯಲ್ಲಿ ಕಾರ್ಯ ಕೆಲಸ.
ನೋಂದಣಿ ಮಾಡಿಸ್ಕೊಂಡಿದ್ದಾರೆ. ಕಾರ್ಡನ್ನು ಇದು ಮಾಡಿದ್ದಾರೆ. ಸಂತೋ ಸಂತೋಷ್ ಲಾಡು ಅವ್ರಿಗೆ ಇದು ಮಾಡಿದ್ದಾರೆ ಎಲ್ಲ.
ಹೆರಿಗೆ ಸಹಾಯಧನ ಆಗಿರ್ಬೋದು, ಅಂಗವೈಫಲ್ಯತೆ ಸಹಾಯಧನ, ಆಕ್ಸಿಡೆಂಟ್ ಬೆನಿಫಿಟ್, ಮರಣ ಸೌಲಭ್ಯ ಬರುತ್ತೆ. ನಾವು ಯಾವ ರೀತಿ ನಡ್ಕೊಂಡು ಹೋಗ್ಬೇಕು, ನಮ್ಗೆ ಏನ್ ಸೇಫ್ಟಿ ಇದೆ ಅನ್ನೋದನ್ನ ಮೇಡಮ್ ಅವರೀಗ ನಿಮ್ಗೆ ತಿಳಿಸ್ಕೊಟ್ಟಿದ್ದಾರೆ. ಕಾರ್ಮಿಕರ ಸಂಘದ ಕಾನೂನು ಸಲಹೆಗಾರರಾಗಿ ನಾವು ನಿರ್ವಹಿಸುತ್ತಿದ್ದೇವೆ. ಈ ದಿನ ಶ್ರೀ ಕಾವೇರಿ ಕಟ್ಟಡ ನಿರ್ಮಾಣ ಕಾರ್ಮಿಕರ ಸಂಘದ ವತಿಯಿಂದ ಎರಡನೇ ವಾರ್ಷಿಕೋತ್ಸವ ಮತ್ತು ಆ, ಕಾರ್ಮಿಕರ ದಿನಾಚರಣೆ ಹಾಗೂ ನಮ್ಮ ಕಾರ್ಮಿಕರಿಗೆ ಕಿಟ್ಟು ವಿತರಣೆ ಕಾರ್ಯಕ್ರಮವನ್ನು ಈ ದಿನ ಹಮ್ಮಿಕೊಳ್ಳಲಾಗಿದೆ. ಆದ್ದರಿಂದ ನಮ್ಮ ಎಲ್ಲ ಕಾರ್ಮಿಕ ಬಂಧು ಮಿತ್ರಗಳು ಈ ದಿನ ಬಂದು ಈ ಒಂಥರ ಹಬ್ಬದ ರೀತಿಯಲ್ಲಿ ನಮ್ಮ ಒಂದು ಈ ಅಂಬೇಡ್ಕರ್ ಭವನದಲ್ಲಿ ಬಂದು ಎಲ್ಲರೂ ಒಂದುಗೂಡಿ ಒಂದು ದಿನ ಒಂದು ಕೆಲಸಕ್ಕೆ ನಾವು ರಜಾ ಹಾಕಿ ಬಂದು ನಾವು ನಿಮ್ಮ ಕಾರ್ಯಕ್ರಮವನ್ನು ಹೆಚ್ಚಿನ ರೀತಿಯಲ್ಲಿ ನೆರವೇರಿಸ್ಕೊಡ್ತೇವೆ ಅಂತೇಳಿ ಪ್ರತಿಯೊಬ್ಬ ಕಾರ್ಮಿಕರು ಕೂಡ ಕೈ ಜೋಡಿಸಿ ಈ ದಿನ ನಮ್ಮ ಮಟ್ಟಕ್ಕೆ ಒಂದು ಅಂದಾಜು ಒಂದು ಐನೂರರಿಂದ ಆರುನೂರು ಜನ ಕಾರ್ಮಿಕರು ಹಾಜರಾಗಿರುತ್ತಾರೆ. ಅವ್ರಿಗೂ ಸಮೇತ ನಮ್ಮ ಶ್ರೀ ಕಾವೇರಿ ಕಟ್ಟಡ ನಿರ್ಮಾಣ ಕಾರ್ಮಿಕರ ಸಂಘ ಬೆನ್ನೆಲುಬಾಗಿ ಇರುತ್ತೆ ಅಂತ ಈ ದಿನ ನಾವು ಹೇಳಕ್ ಇಷ್ಟಪಡ್ತೇವೆ. ಅದೇ ರೀತಿಯಾಗಿ ಅವ್ರಿಗೆ ಬರಬೇಕಾಗಿರುವಂಥ ಸವಲತ್ತುಗಳು, ಆ, ಒಂದು ಎಕ್ಸಾಂಪಲ್ಗೆ ಮದುವೆ ಸಹಾಯಧನ ಆಗಿರ್ಬೋದು, ಇನ್ಶೂರೆನ್ಸ್ ಸಹಾಯಧನ ಆಗಿರ್ಬೋದು, ಆ, ಮತ್ತೆ ಮೆಡಿಕಲ್ ಸಹಾಯಧನ ಆಗಿರ್ಬೋದು, ಮಕ್ಕಳ ವಿದ್ಯಾಭ್ಯಾಸಕ್ಕೆ ಸಹಾಯಧನ ಆಗಿರ್ಬೋದು, ಅವರಿಗೆ ಬೇಕಾಗಿರುವಂಥ ಎಲ್ಲ ಸವಲತ್ತುಗಳನ್ನು ಕಾರ್ಮಿಕ ಇಲಾಖೆ ಕಡೆಯಿಂದ ನಾವು ಕಲ್ಪಿಸಿಕೊಡಲು ಸದಾ ಸಿದ್ಧರಾಗಿರ್ತೇವೆ ಅಂತ ಈ ದಿನ ನಾವು ಒಂದು ಒಂದು ಸುಮಾರು ಒಂದು ನಾನ್ನೂರರಿಂದ ಐನೂರು ಜನಗೆ ಲಾಸ್ಟ್ ಒಂದು ಕಾರ್ಯಕ್ರಮ ಮಾಡಿದ್ದಾಯ್ತು ಇದೇ ವೇದಿಕೆಯಲ್ಲಿ. ಆಗ ಬಂದಿ ಬಂದು ಪಾಲ್ಗೊಂಡಿರುವಂಥ ಎಲ್ಲ ವ್ಯಕ್ತಿಗಳಿಗೂ ಕಿಟ್ ವಿತರಣೆ ಕಾರ್ಯಕ್ರಮ. ಕಾರ್ಮಿಕರಿಗೆ ಯಾವ್ಯಾವ್ದು ಟ್ರೈನಿಂಗ್ ಆಗಿರುತ್ತೆ ಅಂಥ ವ್ಯಕ್ತಿಗಳಿಗೆ ಮತ್ತೊಮ್ಮೆ ಈ ದಿನ ಕೊಟ್ಟಿರುವಂಥ ಕಾರ್ಯಕ್ರಮಕ್ಕೆ ನೆಕ್ಸ್ಟ್ ಕಾರ್ಯಕ್ರಮದಲ್ಲಿ ಉಳಿದಂಥ ಎಲ್ಲ ವ್ಯಕ್ತಿ ಸುಮಾರು ಒಂದು ಐನೂರು ಜನ ಕೊಡ್ತಾ ಇದ್ದೀವಿ ಸರ್.
ನಿಮ್ಮ ಸಂಘದಲ್ಲಿ ಒಟ್ಟಾರೆ ಎಷ್ಟು ಜನ ಸದಸ್ಯರಿದ್ದಾರೆ?
ಸರ್, ನಮ್ಮ ಸಂಘದಲ್ಲಿ ಒಟ್ಟಾರೆ ಎರಡು ಸಾವಿರ ಜನ ಸದಸ್ಯರು. ನಮ್ಮ ಕಾರ್ಮಿಕ ನಿರೀಕ್ಷಕರು ಆಗಿರುವಂಥ ಕುಮಾರಿ ಮಂಜುಳಾ ಮೇಡಮ್ ಅವರು, ಹಾಗೆ ಕಾರಣಾಂತರಗಳಿಂದ ನಮ್ಮ ಶಬಾನಾ ಮೇಡಮ್ ಅವರು ಬರಬೇಕಾಯಿತು. ಚಿಕ್ಕಬಳ್ಳಾಪುರ ಜಿಲ್ಲಾ ಕಾರ್ಮಿಕ ಅವರ ಪರವಾಗಿ ಮಂಜುಳಾ ಮೇಡಮ್ ಅವರು ಬಂದು ಕಾರ್ಯಕ್ರಮವನ್ನು ನೆರವೇರಿಸುತ್ತಾರೆ. ಅದೇ ರೀತಿ ನನ್ನ ಸಹಪಾಠಿಗಳಾಗಿರುವಂಥ ಕಾವೇರಿ ಸಂಘದ ಅಧ್ಯಕ್ಷರು ಹಾಗೂ ಮತ್ತೊಂದು ಸಹಪಾಠಿ ಆಗಿರುವಂಥ ಬೆಂಗಳೂರಿನಿಂದ ಆಗಮಿಸಿರುವಂಥ ಮದ್ದಪ್ಪ ಸರ್ ಅವರು ಹಾಗೂ ಇದೇ ಚಿಕ್ಕಬಳ್ಳಾಪುರದ ಮತ್ತೋರ್ವ ಸಂಘದ ಮಾಜಿ ಅಧ್ಯಕ್ಷರುಗಳಾದಂಥ ಜಾಫರ್ ಸರ್ ಆಗಿರ್ಬೋದು, ಶರೀಫ್ ಅವರಾಗಿರ್ಬೋದು, ಮಹಬೂಬ್ ಸರ್ ಆಗಿರ್ಬೋದು, ನಮ್ಮ ಸಂಘದ ಎಲ್ಲ ಪದಾಧಿಕಾರಿಗಳು, ಗೌರವ ಅಧ್ಯಕ್ಷರು ಸುಬ್ರಹ್ಮಣ್ಯವರು, ಪ್ರಧಾನ ಕಾರ್ಯದರ್ಶಿ ಮಂಜುನಾಥ್ರವರು, ಇತರೆ ಎಲ್ಲ ಸದಸ್ಯರು ಈ ದಿನ ಹಾಜರಾಗಿರ್ತೇವೆ. ಹಾಗೆ ಅದೇ ರೀತಿಯಾಗಿ ನಮ್ಮ ದೇವು ಸರ್ ಅಂತೇಳಿ ಮತ್ತೋರ್ವ ನಮ್ಮ ಸಹಪಾಠಿಯಾಗಿರೋ ಅವರು ಸಮೇತ ಸಂಘಕ್ಕೆ ಆಗಮಿರ್ತಾರೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಹೇಳಬೇಕು ಅಂತಂದರೆ ನಮಗೆ ಗೌರವ ಕೊಟ್ಟು ಎಲ್ಲ ಕಾರ್ಮಿಕರು ಬಂದಿರುತ್ತಾರೆ, ಅವ್ರಿಗೂ ಸಮೇತ ಈ ದಿನ ನಾವು ಧನ್ಯವಾದಗಳು ಹೇಳೋದಕ್ಕೆ ಇಷ್ಟಪಡ್ತೀವಿ.